Hi, ಎಲ್ರಿಗೂ ನಮಸ್ಕಾರ. Saba the Explorer YouTube ಚಾನಲ್ಗೆ ಸ್ವಾಗತ. This is my first vlog. Switzerland ಎಲ್ಲ ಡ್ರೀಮ್ ಡೆಸ್ಟಿನೇಷನ್, ಹಾಗೆಯೇ ನನ್ನ ಚೈಲ್ಡ್ಹುಡ್ ಡ್ರೀಮ್ ಡೆಸ್ಟಿನೇಷನ್ ಕೂಡ. ರೀಸೆಂಟಾಗಿ ನಾನು ಸ್ವಿಟ್ಜರ್ಲ್ಯಾಂಡ್ ಹೋಗಿದ್ದೆ. I wanted to share my experience with you all. ನನ್ನ ವ್ಲಾಗ್ಸ್ನಲ್ಲಿ ನೀವು ಹೇಗೆ ಬಡ್ಜೆಟ್ ಫ್ರೆಂಡ್ಲಿಯಾಗಿ ಸ್ವಿಟ್ಜರ್ಲ್ಯಾಂಡ್ ಎಕ್ಸ್ಪ್ಲೋರ್ ಮಾಡ್ಬೋದು, ಹೇಗೆ ಡೇ ಬೈ ಡೇ ಯಾವ್ಯಾವ ಪ್ಲೇಸ್ಗೆ ಹೋಗಬಹುದು, ಎಲ್ಲ ಐಟಿನರಿಗಳು ತಿಳಿಸ್ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ನನ್ನ ಕಡೆಯಿಂದ ಏನು ಇನ್ಫಾರ್ಮೇಷನ್ ಕೊಡೋಕ್ಕಾಗುತ್ತೋ ಆ ಇನ್ಫಾರ್ಮೇಷನ್ ಖಂಡಿತ ಕೊಡ್ತೀನಿ. ನಾನು ಸ್ಟೇ ಮಾಡಿದ hotel Intercity Zurich hotel, which is very near to airport. It's hardly 8 minutes away. ನೀವು ಸಿಟಿ ಸೆಂಟ್ರಲ್ಲಿ ಏನಾದ್ರು ಪ್ಲ್ಯಾನ್ ಮಾಡಿದರೆ there are ತುಂಬ ಹೋಟೆಲ್ಗಳಿದ್ದಾವೆ, ಆದರೆ ಅದು ಕಂಪ್ಯಾರಿಟಿವ್ಲಿ ಬಿಟ್ ಕಾಸ್ಟ್ಲಿ ಇರುತ್ತೆ. ನಿಮ್ಮ ಪ್ರಕಾರ ಪ್ಲ್ಯಾನ್ ಮಾಡ್ಕೊಳ್ಳಿ. ನಾನು ಉಳಿದುಕೊಂಡ ಹೋಟೆಲ್ ತುಂಬ clean, hygienic and very importantly view ತುಂಬ ಚೆನ್ನಾಗಿತ್ತು. ನಿಮ್ಗೆ ಬೇಕಾದರೆ ಇಲ್ಲಿ ಡಾರ್ಮೆಂಟ್ರಿ ಫೆಸಿಲಿಟೀಸ್ ಕೂಡ ಇದೆ, which is very affordable. ನಾವು ಬುಕ್ ಮಾಡಿದ ರೂಮ್ಗೆ ಬ್ರೇಕ್ಫಾಸ್ಟ್ ಕಾಂಪ್ಲಿಮೆಂಟ್ರಿ ಇತ್ತು. ಫಸ್ಟ್ ಡೇ ನಾನು ಸ್ವಿಟ್ಜರ್ಲ್ಯಾಂಡ್ ಎಕ್ಸ್ಪ್ಲೋರ್ ಮಾಡೋಕ್ಕೆ ಝುರಿಕ್ ಓಲ್ಡ್ ಟೌನ್ಗೆ ಹೋದ್ವಿ. ಓಲ್ಡ್ ಟೌನಲ್ಲಿ ತುಂಬ ಶಾಪಿಂಗ್ ಸ್ಟ್ರೀಟ್ಸ್ಗಳಿದೆ. ಆ ಸ್ಟ್ರೀಟ್ಸಲ್ಲಿ ನಿಮಗೆ ತುಂಬ ಬ್ರ್ಯಾಂಡೆಡ್ ಐಟಮ್ಸ್ ಸಿಗುತ್ತೆ. So it's most expensive street ಅಂತಲೇ ಹೇಳ್ಬೋದು. ಮೇನ್ ಸ್ಟ್ರೀಟ್ಸಲ್ಲಿ ಓಡಾಡಬೇಕಾದ್ರೆ ತುಂಬ ಹುಷಾರಾಗಿರಿ, because ಅಲ್ಲಿ ಟ್ರಾಮ್ಸ್ಗಳು ಓಡಾಡ್ತಿರುತ್ತೆ. So be careful. Old ಟೌನಲ್ಲಿ ಲ್ಯಾಂಡ್ ಮ್ಯೂಸಿಯಂ ಅಂತ ಒಂದು ಹಿಸ್ಟಾರಿಕ್ ಮ್ಯೂಸಿಯಂ ಇದೆ, which represents heritage of Switzerland. ಆ ಮ್ಯೂಸಿಯಂ ಆರ್ಕಿಟೆಕ್ಚರ್ ಅಂತೂ ಮೈಂಡ್ ಬ್ಲೋಯಿಂಗ್ ಆಗಿದೆ. I can say the old town and Land Museum is must visit place. ಅಯ್ಯೋ ನೋಡಿ, ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತಾ ಹೇಳ್ತಾ ನೀವು ಹೆಂಗೆ ಟ್ರಾವೆಲ್ ಮಾಡಬೇಕು ಅಂತ ಹೇಳೋದೇ ಮರ್ತೋದೆ. ನೀವು ಟ್ರೈನ್ ಆ್ಯಂಡ್ ಟ್ರ್ಯಾಮಲ್ಲಿ ಟ್ರಾವೆಲ್ ಮಾಡೋದು affordable. For that you have to purchase Swiss pass. ಸ್ವಿಟ್ಜರ್ಲ್ಯಾಂಡಲ್ಲಿ ಏನು ಫೇಮಸ್ ಹೇಳಿ? S, chocolates. So next ನಾವು ಹೋಗಿದ್ದು ಚಾಕ್ಲೇಟ್ ಫ್ಯಾಕ್ಟ್ರಿಗೆ. ಸೊ ಚಾಕ್ಲೇಟ್ ಫ್ಯಾಕ್ಟ್ರಿಗೆ ನೀವು ಒಳಗೆ ಹೋಗಬೇಕು ಅಂದರೆ there should be a ticket, entry ticket. ಅದು ಎಂಟ್ರಿ ಟಿಕೆಟ್ನ ನೀವು ಒನ್ ವೀಕ್ ಮುಂಚೆನೇ ಬುಕ್ ಮಾಡಬೇಕಾಗತ್ತೆ. ಸೊ ನೀವು ಹೆಂಗೆ ಬುಕ್ ಮಾಡ್ಬೋದು ಅಂದರೆ ಕ್ಲುಕ್ ವೆಬ್ಸೈಟ್ ಇದೆ, ಅದರಿಂದ ಬುಕ್ ಮಾಡ್ಬೋದು. ಅಥವಾ ಚಾಕ್ಲೇಟ್ ಫ್ಯಾಕ್ಟ್ರಿದೆ ಒಂದು ಲಿಂಟ್ ಚಾಕ್ಲೇಟ್ ಫ್ಯಾಕ್ಟ್ರಿ ವೆಬ್ಸೈಟ್ ಅಂತ ಇದೆ, ಅದರಲ್ಲೂ ನೀವು ಟಿಕೆಟ್ ಬುಕ್ ಮಾಡ್ಬೋದು. So there will be lot of timing slots ಇರುತ್ತೆ. ಸೊ ಆ ಟೈಮಿಂಗ್ ಸ್ಲಾಟ್ ನೋಡಿಕೊಂಡು ನಿಮಗೆ ಯಾವ ಟೈಮಲ್ಲಿ you want to go, so you can book the tickets. ಆ ಟಿಕೆಟ್ಸಲ್ಲಿ QR code ಇರುತ್ತೆ. You have to carry that ticket, hard copy or a soft copy with you in order to show that in the entrance. So once you have that, you can just scan the QR code. ಆಮೇಲೆ ಒಳಗೆ ಹೋದ್ಮೇಲೆ you will find a different world, because the smell, the aroma inside the chocolate factory is tremendously awesome, I can say. Because ಚಾಕ್ಲೇಟ್ನ ಹೇಗೆ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಅಂತ each and every step different section wise ಕ್ಲಿಯರಾಗಿ ತೋರಿಸಿದ್ದಾರೆ, ಪ್ಲಸ್ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ನೀವು ಆಡಿಯೋ ಕೂಡ ಕೇಳಿಸ್ಕೋಬಹುದು.
ಇಲ್ಲಿ ನೋಡಿ ಹೇಗೆ ಹೇಗೆ ತಯಾರು ಮಾಡಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಆಮೇಲೆ ಒಂದು ಸಪ್ರೇಟ್ ಸೆಕ್ಷನ್ ಇದೆ. ಆ ಸೆಕ್ಷನಲ್ಲಿ ಏನಂದರೆ different kinds of different varieties of chocolates ಇಟ್ಟಿರ್ತಾರೆ. ಈ ಥರ ಒಂದೊಂದು ಚಾಕ್ಲೇಟ್ ತೊಗೊಂಡು ಟೇಸ್ಟ್ ಮಾಡ್ಬೋದು. ನೆಕ್ಸ್ಟ್ ಡೇ ನಾವು ಮೌಂಟ್ ತಿತ್ಲೀಸ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ನಮ್ಮ ಹತ್ರ ಸ್ವಿಸ್ ಪಾಸ್ ಇರೋದ್ರಿಂದ ಟ್ರ್ಯಾಮ್ ಆ್ಯಂಡ್ ಟ್ರೈನ್ ತೊಗೊಂಡು ತಿತ್ಲೀಸ್ನ ರೀಚ್ ಆದ್ವಿ. ತಿತ್ಲೀಸ್ ಬಗ್ಗೆ ಹೇಳಬೇಕು ಅಂದರೆ ಎಲ್ಲರಿಗೂ ಗೊತ್ತಿರೋದೇ, ಇದು 365 ಡೇಸು ಸ್ನೋ ಇರುತ್ತೆ ಅಂತ ನಾವು ಕೇಳಿದ್ವಿ. ಸೊ ಅದ್ರ ಪ್ರಕಾರ ನಾವು ಅದನ್ನು ಕೇಳಿದಾಗೇ ನಾವು ಎಷ್ಟೊತ್ತಿದ್ರೂ ಆ ಪ್ಲೇಸಿಗೆ ಹೋಗಲೇಬೇಕು ಅಂತ ಡಿಸೈಡ್ ಆಗಿದ್ವಿ. ತಿತ್ಲಿ ಬಗ್ಗೆ ಹೇಳಬೇಕು ಅಂದರೆ ಇದು ಸೆಂಟ್ರಲ್ ಸ್ವಿಟ್ಜರ್ಲ್ಯಾಂಡ್ಗೆ ಟಾಲೆಸ್ಟ್ ಮೌಂಟೇನ್. ಆಮೇಲೆ ಇದು also known as world's first revolving cable car ಅಂತಲೂ ಹೇಳ್ತಾರೆ. ಸೊ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಹೇಳಬೇಕು ಅಂದರೆ ತಿತ್ಲಿ ಬಗ್ಗೆ, so famous Hindi movie Dilwale Dulhania Le Jayenge ಮೂವಿಲಿ ಈ ಪ್ಲೇಸ್ನ ತೊಗೊಂಡಿದ್ದಾರೆ. ಪ್ಲಸ್ ನಮ್ಮ ಕನ್ನಡ ಮೂವಿ ಯಾರಾದರೂ ನೋಡಿದರೆ ಈ ಮೂವಿನ ರನ್ನ ಅಂತ ತಿತ್ಲಿ ತಿತ್ಲಿ ಅಂತ ಒಂದು ಸಾಂಗ್ ಇದೆ, ಆ ಸಾಂಗಲ್ಲಿ ಕೂಡ ಈ ಪ್ಲೇಸ್ನ ತೊಗೊಂಡಿದ್ದಾರೆ. So when we saw this place in this song, so we decided that ನಾವು ಹೋಗಲೇಬೇಕು ಅಂತ. ಸೊ ಅದಕ್ಕೋಸ್ಕರ ವಿ ಪ್ಲ್ಯಾನ್ಡ್ ಪ್ರಾಪರ್ಲಿ ನಾವು we have to go to this place ಅಂತ. ಸೊ ತಿತ್ಲಿಗೆ ನೀವು ಟಿಕೆಟ್ ಹೇಗೆ ತೊಗೋಬೇಕು ಅಂದರೆ again you have to book online, either by Klook or in the website. So you have to book well in advance. So ನೀವು ನಾಳೆ ಹೋಗ್ತೀನಿ ಅಂತ ಇವತ್ತು ಬುಕ್ ಮಾಡಿದ್ರೆ ಸಿಗಲ್ಲ. It is very unusual ನಿಮಗೆ ಸಿಗೋದು. So it's better you book well before and you have to hold the ticket. If in case you want to take the ticket in that place, ನೀವು ಹೋಗಿ ಅಲ್ಲೇ ಹೋಗಿ ಟಿಕೆಟ್ನ ತೊಗೋಬೋದು. ಬಟ್ ಅಲ್ಲಿ ಹೋದಾಗ ನಿಮಗೆ ಬಿಟ್ ಜಾಸ್ತಿ ಕಾಸ್ಟ್ಲಿ ಅನಿಸುತ್ತೆ. ಆನ್ಲೈನಲ್ಲಿ ತೊಗೊಂಡ್ರೆ ಬಿಟ್ ಅಫೋರ್ಡೆಬಲ್ ಇರುತ್ತೆ. ನಿಮ್ಮ ಹತ್ರ ಏನಾದರೂ ಸ್ವಿಸ್ ಪಾಸ್ ಇದ್ದರೆ ನಿಮಗೆ 50%, at least 50 to 60% discount ಸಿಗಬಹುದು. So you have to check in the outlet directly there. But better ನೀವು ವೆಲ್ ಬಿಫೋರ್ ಟಿಕೆಟ್ ತೊಗೊಳ್ಳೋದು ಬೆಟರ್ ಅನಿಸುತ್ತೆ. ಇದು ticket not only for entry, ನೀವು ಮೇಲೆ ಕೇಬಲ್ ಕಾರ್ಸಲ್ಲಿ ಹೋಗೋದಕ್ಕೆ there are like 4 kind of cable cars. ನೀವು ಮೇಲೆ ಹೋಗೋದಕ್ಕೆ it's around 3238 meters ಮೇಲೆ ಇರೋದು. ಸೊ ಫಾರ್ that ನೀವು ಕೇಬಲ್ ಕಾರಲ್ಲಿ ಹೋಗಲೇಬೇಕು in order to experience the snow. So the snow experience ಅಂತೂ ಆಸಮ್ ಆಗಿತ್ತು. It was my first snow experience, ತುಂಬ ಚೆನ್ನಾಗಿತ್ತು. So this is all about Titlis. ಇನ್ನೊಂದು ಹೇಳೋದು ಮರ್ತೋಗ್ಬಿಟ್ಟೆ ನಾನು. ವಾರ್ಮ್ ಕ್ಲೋತ್ಸ್ನ ಹಾಕೊಂಡೋಗೋದು ಒಳ್ಳೆಯದು, because ಮೇಲೆ ಬಂದು ಆಲ್ಮೋಸ್ಟ್ 3000 ಮೀಟರ್ಸ್ ಮೇಲೆ ಅಂದಮೇಲೆ it is going to be minus degree. So better to wear warm clothes and also snow shoes ಆಗಿರಲಿ ಮತ್ತು ಗ್ಲೌಸ್ ಆಗಿರಲಿ ಕ್ಯಾರಿ ಮಾಡಿ. It will be better actually. ಅಲ್ಲಿ ಮಾತ್ರ ತುಂಬ ಕಾಸ್ಟ್ಲಿ ಇರುತ್ತೆ, ಅಲ್ಲಿ ತೊಗೊಳೋದಕ್ಕೆ ಹೋಗಬೇಡಿ, ಮುಂಚೆನೇ ಪ್ಲ್ಯಾನ್ ಮಾಡಿ. ನೆಕ್ಸ್ಟ್ ಡೇ ಟ್ರೈನ್ ತೊಗೊಂಡು ನಾವು ರೈನ್ ಫಾಲ್ಸ್ಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ವಿ. ರೈನ್ ಫಾಲ್ಸ್ ಬಗ್ಗೆ ಹೇಳಬೇಕು ಅಂದರೆ it is a waterfall located in Switzerland. ಆಮೇಲೆ ಇದು ಬಂದು ಲಾರ್ಜೆಸ್ಟ್ ವಾಟರ್ಫಾಲ್ ಇನ್ ಯುರೋಪ್ ಅಂತ ಹೇಳ್ತಾರೆ. ಆಮೇಲೆ ಇಟ್ಸ್ ನೋಡೋಕ್ಕೆ ಮಾತ್ರ literally beautiful. You can see here, ತುಂಬ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಅಲ್ಲಿ ಬಂದು ಬೋಟ್ಸು, ಕ್ರೂಸು ಆ ಥರ ಇರುತ್ತೆ. You have to take tickets there only. It's need not ನೀವು ಮುಂಚೆನೇ ಬುಕ್ ಮಾಡಬೇಕು ಅನ್ನೋ ಅವಶ್ಯಕತೆ ಏನಿರಲ್ಲ, ಅಲ್ಲೇ ಹೋಗಿ ಟಿಕೆಟ್ ತೊಗೋಬಹುದು. ಸೊ ಬ್ಯೂಟಿಫುಲ್ ವಾಟರ್ಫಾಲ್ಸ್ ನೋಡಿಕೊಂಡು ನೆಕ್ಸ್ಟ್ ಪ್ಲೇಸಿಗೆ ಹೋಗಬೇಕಿತ್ತು. ನೆಕ್ಸ್ಟ್ ಪ್ಲೇಸ್ ಯಾವುದು ಅಂದರೆ ಪ್ಯಾರಿಸ್. ಸೊ ಬಿಫೋರ್ ಅಲ್ಲಿಗೆ ಹೋಗೋಕ್ಕೂ ಮುಂಚೆ ನಾವು ನಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಸ್ವಿಟ್ಜರ್ಲ್ಯಾಂಡಿಂದ ಏನಾದ್ರು ಗಿಫ್ಟ್ಸ್ ತೊಗೊಳ್ಳೋಣ ಅಂತ ಒಂದು ನಿಯರ್ ಬೈ ಗಿಫ್ಟ್ ಸೆಂಟರ್ಗೆ ಹೋದ್ವಿ. ಅಲ್ಲಿ ಬಂದು ಮ್ಯಾಗ್ನೆಟ್ಸು ಮತ್ತು ಕೀ ಚೈನ್ಸು ತುಂಬ ಐಟಮ್ಸ್ ಇತ್ತು. But we took only magnets and key chain because it's very costly. So ಅದನ್ನು ತೊಗೊಂಡು, ಗಿಫ್ಟ್ಸ್ನೆಲ್ಲ ತೊಗೊಂಡು, it's time to say bye bye to Switzerland. Next destination ಬಂದು ಪ್ಯಾರಿಸ್. ಸೊ ಪ್ಯಾರಿಸ್ದು ಏನಾದರೂ ವ್ಲಾಗ್ ಬೇಕಂದರೆ ಪ್ಲೀಸ್ ಕಮೆಂಟ್ ಮಾಡಿ. So this is my first vlog. Please like, subscribe, comment and share with your friends. Thank you all for watching. Bye bye.